ಅದರ ಜೊತೆಗೆ ಪ್ಲಾಸ್ಟಿಕ್ನ ಬಳಕೆ, ಪ್ಲಾಸ್ಟಿಕ್ ಪೇಪರ್ಸ್ ಅನ್ನ ನಾವು Today you have some, tomorrow also there will be, day after tomorrow also. If you use, use, use again and again, will it exhaust? ಖಾಲಿ ಆಗ್ಬಿಡುತ್ತಾ? ಖಾಲಿ ಆಗುತ್ತಾ ಇಲ್ಲ? ಸೋಲಾರ್ ಎನರ್ಜಿ ಖಾಲಿ ಆಗ್ಬಿಡುತ್ತಾ? ಇಲ್ಲ ಅಲ್ವಾ? So renewable and non renewable ಅಂದ್ರೆ that is the answer. See, coal, petrol, all these things will exhaust one fine day. Okay.
My school name is Sri Lakshmi Vidyaniketana School. I have prepared water purification. Water purification is the process of removing undesirable chemicals and biological contaminants, suspended solids and gases from contaminated water.
ಪ್ರಿಯನೆ ಕಟಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರಣೆ ಕಟಿತಟಾಂಕಿತ ಕೋಮಲ.
ಎಲ್ಲರೂ ಈ ತರ ಮಾಡೋಕ್ ಆಗೋದಿಲ್ಲ, ಸೇರ್ಸೋ ಆಗೋದಿಲ್ಲ. ಅಂದ್ರೆ ಪಾಪ ಅವರು ಮೊದಲು ಅಷ್ಟೇನು ಈ ತರ ಇರ್ಲಿಲ್ಲ. ಏನೋ ದೇವರಾಜ ಸ್ವಲ್ಪ ತಲೆ ಸ್ವಲ್ಪ ಹಾಕ್ಮೇಲೆ ಇದರಿಂದ ಎಲ್ಲ ಸ್ವಲ್ಪ ಜಮೀನು ಏನ್ ನಾನು ತಗೊಂಡು ಅವಾಗ ಕೇಳ್ದ, ಇಲ್ಲ ಅಣ್ಣ, ಯಾವಾಗ ನಮ್ಮ ತಾತ ಏನು ಮಾಡಿಲ್ಲ, ಯಾವ್ದೋ ಒಂದು ಸ್ಕೂಲ್ ಮಾಡಬೇಕು, ಒಂದು ವಿದ್ಯಾಭ್ಯಾಸ ಕಲಿಸ್ಬೇಕು, ಮಕ್ಕಳಿಗೆ ಏನೇ ಸ್ವಲ್ಪ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದರಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಅಕ್ಕಪಕ್ಕ ನಿಮ್ಮ ಆಶೀರ್ವಾದ ಇಲ್ಲ ಅಂತ ಹೇಳ್ಬಿಟ್ಟು ಅವತ್ತೇ ನಮ್ಗೆ ಹೇಳಿದ್ರು. ಅದೇ ತರನೇ ಮಾತಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಂದ ಒಳ್ಳೇದಾಗ್ಲಿ ಆಯ್ತಾ? ಅದರಿಂದ ನಮ್ಮ ಮೇಡಮ್ ಎಲ್ಲ ಹೇಳಿದ್ರು, ಇಲ್ಲಿ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ದೀನಿ, ಇಲ್ಲಿ ನಮ್ಮ ಪೇರೆಂಟ್ಸ್ ಅವ್ರಿಗೇನು ಅರ್ಥ ಆಗಲ್ಲ, ಅದರಿಂದ ಕನ್ನಡದಲ್ಲಿ ನಾನು ಸ್ವಲ್ಪ ಉತ್ತರ ಹೇಳ್ತಾ ಅಂತ ಹೇಳ್ಬಿಟ್ಟು.
ಬಹಳ ಚೆನ್ನಾಗಿ ಎಕ್ಸಿಬಿಷನ್ ನಮ್ಮ ದೇವರಾಜ್ ಸರ್ ಇವತ್ತು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮಕ್ಕಳ ಕೈಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಯಾಕಂದ್ರೆ ಅವ್ರು ಇನ್ನ ಈ ತರ ಇನ್ನೊಂದು ಸಂಸ್ಥೆ ಎಲ್ಲ ಮುಂದಕ್ಕೆ PUCನೂ ಮಾಡ್ಲಿ, ಅವ್ರಿಗೆ ಒಳ್ಳೆ ದೇವರು ಆಶೀರ್ವಾದ ಮಾಡ್ಲಿ. ಆಮೇಲೆ ಏನು ಮಕ್ಕಳಿಗೆ ಬ್ರೈಟ್ನೆಸ್ ಇದೆಯಲ್ಲ ತಲೆಯಲ್ಲಿ, ಇವತ್ತು ಎಷ್ಟೋ ಜನಕ್ಕೆ ತುಂಬಾ ನಾಲೆಜ್ ಇರುತ್ತೆ, ಮಾಡಕ್ ಅವಕಾಶ ಇರಲ್ಲ. ಮನೆಗಳಲ್ಲಿ ನಾವು ಕೆಲ್ಸಕ್ಕೆ ಕಳ್ಸೋದು ಅಥವಾ ಇನ್ನೊಂದೇನೋ ಕೆಲಸ ಕೊಡೋದು ಏನೋ ಮಾಡ್ತೀವಿ, ಅವ್ರಿಗೆ ಮಾಡ್ಬೇಕಂತ ಆಸಕ್ತಿ ಇರುತ್ತೆ, ಮಾಡಕ್ ಆಗಲ್ಲ ನಿಜವಾಗ್ಲೂ. ಇವತ್ತು ಈ ಸೈನ್ಸ್ ಎಕ್ಸಿಬಿಷನ್ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಸಾಕಷ್ಟು ಇವತ್ತು ಅವ್ರ ತಲೆಯಲ್ಲಿರೋ ಅಂತ ಏನ್ ಬುದ್ಧಿ ಇದೆಯೋ ಇವತ್ತು ಬ್ರೈನ್ ಓಪನ್ ಆಗಿದೆ ಅವ್ರಿಗೆ. ಏನು ಮಾಡಲ್ಸ್ ಮಾಡೋದಾಗಿರ್ಬೋದು, ಇದು ಮಾಡೋದಾಗಿರ್ಬೋದು, ಪ್ರತಿ ವರ್ಷ ಇನ್ನೂ ಹೆಚ್ಚಿಗೆ ಮಾಡ್ಲಿ, ಕಾನ್ಸಂಟ್ರೇಷನ್ ಮಾಡ್ಲಿ, ಮಕ್ಕಳು ಇನ್ನಷ್ಟು ಬೆಳವಣಿಗೆ ಆಗ್ಲಿ, ಆ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಇನ್ನಷ್ಟು ಅವರು ಕಾಂಪಿಟೇಟಿವ್ ಆಗ್ಲಿ. ಮೇಡಮ್ ಅವ್ರು ಮಾತಾಡಿದ್ರು, ಎಲ್ಲರೂ ನಾನು MBBS, MA ಇದು ಏನೋ ಇಂಜಿನಿಯರ್ ಮಾಡಕ್ಕಾಗಲ್ಲ ಅಂತ ಹೇಳಿ. ಕರೆಕ್ಟ್, ನಿಜ. ಸಾಕಷ್ಟು ಜನಕ್ಕೆ ಅನುಕೂಲ ಇರಲ್ಲ, ನಮ್ಮ ರೈತರಿಗೆ ಬಹಳಷ್ಟು ಕಷ್ಟ ಇದೆ ಇವತ್ತು. ಬಟ್ ಆದ್ರೆ ಡಿಗ್ರಿ ಮಾಡ್ಕೊಂಡು IAS, IPS ಆಗ್ಬೋದು ಕೂಡ ಮಾಡ್ಬೋದು ನಾವು. ಏನೋ ಇವು ಬರೀ ಇಂಜಿನಿಯರು, ಡಾಕ್ಟರ್ ಮಾಡೇ ನಾವು IAS, IPS ಆಗ್ಬೇಕಂತೇನಿಲ್ಲ. ನಾವು ಡಿಗ್ರಿ ಮಾಡ್ಕೊಂಡು ಕೂಡ ಕೋಚಿಂಗ್ ಕ್ಲಾಸಸ್ ಹೋಗಿ ಸಕ್ಸಸ್ ಆಗಿರೋ ಕೂಡ ಬಹಳಷ್ಟು ಇದ್ದಾರೆ. BSc, BCom, BA ಮಾಡಿ, MBBA ಮಾಡಿ ಅಲ್ಲೂ ಸಾಫ್ಟ್ವೇರ್ ಅಲ್ಲಿ ಕೂಡ ಹೋಗಿದ್ದಾರೆ. ಸಾಕಷ್ಟು ಜನ ಒಳ್ಳೆ ಇವತ್ತು ಪೊಸಿಷನ್ಸ್ ಅಲ್ಲಿ ಇದ್ದಾರೆ. ಆಮೇಲೆ ಏನ್ ಇವತ್ತು ISRO ಇದೆಯಲ್ಲ, ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೂಡ BSc ಡಿಗ್ರಿಗಳು ಮಾಡ್ಕೊಂಡು ಕೂಡ ಕೆಲಸ ಮಾಡಿರೋರು ಕೂಡ ಇದ್ದಾರೆ ಇವತ್ತು. ಅದೇ ತರ ಎಲ್ಲ ಈ ಒಂದು ನಾನು ಕರೆದು ಎರಡು ಮಾತಾಡ.
ಆಧುನಿಕ ಕಾಲದಲ್ಲಿ ಇವತ್ತು ನಾವು ನೋಡಿರ್ಬೋದು, ನಾವೊಂದು ನಮ್ಮಂಥ ಅದೃಷ್ಟವಂತರು ಯಾರೂ ಇಲ್ಲ. ಯಾಕಂದರೆ 20 ವರ್ಷದಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕ್ TV ನೋಡಿದ್ವಿ, ಕಲರ್ TV ನೋಡಿದ್ವಿ, ಎಲ್ಲನೂ ನೋಡ್ಬಿಟ್ಟು ನಾವು. ಇವತ್ತು ಮೊಬೈಲು ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು. ಅಂದರೆ ಟೆಕ್ನಾಲಜಿ 20 ವರ್ಷದಲ್ಲಿ ಇವತ್ತು ಏನು ಹಿಂದೆ 20 ವರ್ಷ ಹಿಂದೆ ಇತ್ತಲ್ಲ, ಅದಕ್ಕಿಂತ 1000 ಪಟ್ಟು ಆಧುನಿಕ ಇದು ಸೈನ್ಸು ಮುಂದುವರೆದಿದೆ, ಟೆಕ್ನಾಲಜಿ ಮುಂದುವರೆದಿದೆ. ಜೊತೆಯಲ್ಲಿ ಇವತ್ತು ಏನು ಇವತ್ತು ನಮ್ಮ ದೇಶದಲ್ಲಿ ಕಲ್ಚರು, ಸಂಸ್ಕೃತಿ ಇವೆಲ್ಲ ಕೊರತೆ ಇಲ್ಲ. ಹಾಗೆ ವಿಜ್ಞಾನದಲ್ಲಿ ಸ್ವಲ್ಪ ಹಿಂದುಳಿದಿದ್ವಿ. ಜೊತೆಯಲ್ಲಿ ಯಾಕೆ ಹಿಂದುಳಿದಿದ್ವಿ ಅಂದರೆ, ಇವತ್ತು ನೋಡಿರ್ಬೋದು, ಇವತ್ತು ಏನು ರಾಮಾಯಣ ಮಹಾಭಾರತ ನೋಡ್ಕೊಂಡ್ರೆ ಇವತ್ತು ಏನು ಟೆಕ್ನಾಲಜಿ ಇದೆ ಅದಕ್ಕಿಂತ 1000 ಪಟ್ಟು ಮುಂದಿತ್ತು ರಾಮಾಯಣ. ಅಂದರೆ ವಿಜ್ಞಾನ ಇರಲಿಲ್ಲ ಅಂತಲ್ಲ ನಮ್ಮ ದೇಶದಲ್ಲಿ, ಬಟ್ ಈಗಿನ ಟ್ರೆಂಡಲ್ಲಿ ಸ್ವಲ್ಪ ಪ್ರಪಂಚದಲ್ಲಿ ನೋಡಿದ್ರೆ ನಾವು ಸ್ವಲ್ಪ ಹಿಂದುಳಿದಿದ್ವಿ. ಹಾಗಾಗಿ ಇವತ್ತು ಏನು ಹಳ್ಳಿ ಮಕ್ಳಿಗೂ ಸೈನ್ಸ್ ಬಗ್ಗೆ ಅರಿವು ಮೂಡಿಸ್ಬೇಕು. ಜೊತೆಯಲ್ಲಿ ಇವತ್ತು ನೋಡ್ಬೋದು, ಭಾಳ ಚೆನ್ನಾಗಿ ಮಕ್ಕಳು ಏನು ಅವರು ಸ್ವಂತ ಬುದ್ಧಿಯಿಂದ ಪೇರೆಂಟ್ಸ್ ಹತ್ರ ಸಪೋರ್ಟ್ ತೊಗೊಂಡು, ಟೀಚರ್ಸ್ಗೂ ಕೇಳಿಲ್ಲ ಅಂತ ಕೇಳೋದು ಖುಷಿ ಆಯಿತು. ಎಲ್ಲ ಸ್ವಂತ ಮಕ್ಕಳು ಅವರ ಸ್ವಂತ ಬುದ್ಧಿಯಿಂದ ಮಾಡಿ ಇವತ್ತೆಲ್ಲ ಸೈನ್ಸ್ ಎಕ್ಸಿಬಿಷನ್ ಭಾಳ ಟೆಕ್ನಾಲಜಿ ಯೂಸ್ ಮಾಡಿ ಎಲ್ಲಾನು ಏನು ಜೊತೆಲಿ ಅವರು ಎಲ್ಲ ಜೊತೆಲಿ ಪರಿಸರ ಏನು ಇವತ್ತು ನೇಚರ್ ಬಗ್ಗೆ ಜಾಸ್ತಿ ತುಂಬ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮಕ್ಕಳು, ನಮ್ಮ ಟೀಚರ್ಸ್ಗೆ ಎಲ್ಲರಿಗೂ ಇವತ್ತು ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ. ಹಾಗೆ ಎಲ್ಲರಿಗೂ thanks ಹೇಳ್ತೀನಿ.
ಚಿಕ್ಕದಾಸನಹಳ್ಳಿಯಲ್ಲಿರ್ತಕ್ಕಂಥ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನದಲ್ಲಿ ಮಕ್ಕಳ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಗ್ರಾಜ್ಯುಯೇಷನ್ ಡೇನ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಶಾಲೆಯ ಪ್ರತಿಯೊಂದು ಮಗುವು ಕೂಡ ಭಾಗವಹಿಸಿದೆ. ಪ್ರತಿಯೊಬ್ಬರೂ ಕೂಡ ವಿಭಿನ್ನವಾದಂತಹ ಮಾಡೆಲ್ಗಳನ್ನು ಮಾಡಿದ್ದಾರೆ. ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಇದು ಎಕ್ಸಿಬಿಷನ್ಸ್, ಅನೇಕ ಪ್ರಯೋಗಗಳನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಏಕೆಂದರೆ ಈ ಸಣ್ಣ ವಯಸ್ಸಿನಲ್ಲೇನೆ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವವನ್ನು ಮೂಡಿಸಲು, ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸಲು ಇಂತಹ ಒಂದು ವಿಜ್ಞಾನ ವಸ್ತು ಪ್ರದರ್ಶನಗಳು ತುಂಬಾ ಸಹಕಾರಿಯಾಗಿರುತ್ತೆ. ಏಕೆಂದರೆ ಇವಾಗ ಅವರಿಗೆ ನಾವು ಸಂಶೋಧನೆಯ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟರೆ, ಅವರಿಗೆ ಆಸಕ್ತಿಯನ್ನು ಬೆಳೆಸಿದ್ರೆ ಖಂಡಿತ ಆ ಮಕ್ಕಳು ಮುಂದೆ ಉತ್ತಮವಾದಂತಹ ವಿಜ್ಞಾನಿಗಳಾಗಿ ನಮ್ಮ ದೇಶಕ್ಕೆ ಆಸ್ತಿಯಾಗಿ ಪರಿವರ್ತನೆ ಆಗೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಸೊ ಶಾಲೆಯ ಸಂಸ್ಥಾಪಕ ವರ್ಗಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ವಿದ್ಯಾನಿಕೇತನ ಶಾಲೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಕ್ಸಿಬಿಷನನ್ನು ಆಯೋಜನೆ ಮಾಡಿದ್ದಾರೆ. ಹಳ್ಳಿಗಾಡಿನ ಮಕ್ಕಳಲ್ಲಿ ಒಂದು ಕ್ರಿಯೇಟಿವಿಟಿ, ಸೃಜನಾತ್ಮಕವಾದಂಥ ಮನೋಭಾವವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಈ ದಿನ ವಿದ್ಯಾರ್ಥಿಗಳು ಅನೇಕ ವಿಧವಾದಂಥ ಮಾಡೆಲ್ಸನ್ನು ಮಾಡಿ ಪ್ರೆಸೆಂಟೇಷನನ್ನು ಮಾಡಿದ್ದಾರೆ. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಮಕ್ಕಳು ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅನ್ನೋದಕ್ಕೆ ಇದೊಂದು ಸೂಚಕವಾಗಿದೆ. ಹಾಗಾಗಿ ಇನ್ನಷ್ಟು ಕಾರ್ಯಕ್ರಮಗಳು ಇಂಥ ಶಾಲೆಗಳಲ್ಲಿ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಆ ಒಂದು ಮಾಡೆಲನ್ನಾಗಿ ಅಥವಾ ಮಕ್ಕಳಲ್ಲಿ ಒಂದು ಚೈತನ್ಯವನ್ನು ತುಂಬಿಸುವಂಥ ಕೆಲಸವನ್ನು ಮಾಡಲಿ ಅಂತ ಹಾರೈಸ್ತೇನೆ.